ಬಿಡಿ ಸರ್.
ಸರ್, ಎಂಟೈರ್ ಕರ್ನಾಟಕ ಅಲ್ಲಿ ನೀವು ಡೆಲ್ಲಿಗೆ ಹೋದ್ರೆ ಈ ರೇಟ್ ಗಾಡಿ ಕೊಡೋದಿಲ್ಲ ನಿಮ್ಗೆ. 2012 ಮಾಡಲು ಗಾಡಿ ಇದು, ಸಿಂಗಲ್ ಓನರು, ಟ್ರೆಂಡ್ ಲೈನು, 1,75,000 ರೂಪಾಯಿ NOC ತಗೊಡ್ತೀನಿ ಸರ್.
1,75,000 ರೂಪಾಯಿ ಪೋಲೋ ಕೊಡ್ತಾ ಇದ್ದೀರಾ?
ಹೌದು ಸರ್.
ನಿಜವಾಗ್ಲೂ?
ಸರ್, ಎಂಟೈರ್ ಕರ್ನಾಟಕದಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾರು ಕೊಟ್ಟಿರಬಾರ್ದು, ಕೊಡ್ಲೂಬಾರ್ದು.
ನಿಜವಾಗ್ಲು?
8-9 ಮಾಡಲು ನಿಜವಾಗ್ಲು.
ತಿಳಿಸಿ.
8-9, ಓನರ್ ಒಂದೇ, ಫೋರ್ತ್ ಓನರ್, NOC ತಗೊಡ್ತೀನಿ. ಫೈನಲ್ ಟು ಫೈನಲ್ ಇದು 2,65,000 ಗಾಡಿ ಕೊಡ್ತೀನಿ ಸರ್. ಇನೋವಾ 8 ಸೀಟರ್ ಗಾಡಿ.
2,65,000 ರೂಪಾಯಿಗೆ ಇನೋವಾ ಕೂಡ ಕೊಡ್ತಾ ಇದ್ದೀರಾ?
65,000 ರೂಪಾಯಿಗೆ ಇನೋವಾ ಕೊಡ್ತೀನಿ ಸರ್. ಚಾಲೆಂಜಿಂಗ್ ರೇಟಲ್ಲಿ ಕೊಡೋಣ ಸರ್ ಇದು.
ಓ, ಬೆಂಕಿ ಪ್ರೈಸೇ ಕೊಡ್ತೀರಾ ಹಾಗಾದ್ರೆ?
ಬೆಂಕಿ ಬೆಂಕಿ ಪ್ರೈಸ್ ಅಲ್ಲಿ ಕೊಡೋಣ. ಎಂಟೈರ್ ಕರ್ನಾಟಕದಲ್ಲಿ ಯಾವ ಡೀಲರ್ ಕೊಡಬಾರ್ದು. ಡೆಲ್ಲಿಗೆ ಹೋಗಿ ತಂದ್ರು ಆಶ್ಚರ್ಯ ಪಡ್ಬೇಕು, ಆ ರೇಟಲ್ಲಿ ಗಾಡಿ ಕೊಡೋಣ ಸರ್ ಈ ಗಾಡಿನ.
ತಿಳಿಸಿ ಸರ್ ಹಾಗಾದ್ರೆ ಏನ್ ರೇಟು?
ಸರ್, ಇದು NOC ತಕ್ಕೊಡ್ತೀನಿ. 5,25,000 ರೂಪಾಯಿಗೆ 18 ಮಾಡಲು ಡೀಸೆಲ್ ಗಾಡಿ ಕೊಡ್ತೀನಿ ಸರ್.
2018 ಡೀಸೆಲ್ ವೆಹಿಕಲ್
25,000 ರೂಪಾಯಿ NOC ತಕ್ಕೊಡ್ತೀನಿ
5,25,000 ರೂಪಾಯಿ.
ಸರ್. 2010 ಮಾಡಲು, ಓಡೋದು ಬರೀ 82,000 ಗಾಡಿ, genuine showroom history sir.
okay okay
NOC ತಕ್ಕೊಡ್ತೀನಿ, 2,20,000 ರೂಪಾಯಿಗೆ ತಕ್ಕೊಡ್ತೀನಿ sir.
2,20,000 ರೂಪಾಯಿಗೆ ಸ್ವಿಫ್ಟ್ ಕೊಡ್ತಾ ಇದ್ದೀರಾ
100% VDI, 10 ಮಾಡಲು, ಸೆಕೆಂಡ್ ಓನರ್ ಸರ್.
ಸರ್. ಮತ್ತೆ ಇದು?
ಈ ಗಾಡಿ ಕರ್ನಾಟಕದಲ್ಲಿ ಯಾರು ಕೊಡಬಾರ್ದು, ಚಾನ್ಸ್ ರೇಟ್ ಗಾಡಿ ಕೊಡೋಣ ಸರ್.
ನಿಜವಾಗ್ಲೂ ಕೊಡ್ತೀರಾ ಸರ್?
ಖಂಡಿತ.
ತಿಳಿಸಿ.
ಟಾಪ್ ಎಂಡ್ ಮಾಡ್ಲು, ಡಬಲ್ ಏರ್ ಬ್ಯಾಗು ನೋಡಿ, ಅಲಾಯ್ ವೀಲು, ಟಾಪ್ ಎಂಡ್ ಮಾಡ್ಲು, ಪೆಟ್ರೋಲ್ ವೇರಿಯಂಟು, ಸಿಂಗಲ್ ಓನರ್ ಗಾಡಿ ಸರ್.
ಓಕೆ,
1,75,000 ರೂಪಾಯಿಗೆ NOC ತಗೊಡ್ತೀನಿ ಸರ್ ಗಾಡಿ.
1,75,000 ರೂಪಾಯಿಗೆ.
NOC sir. 2009 ಮಾಡಲು, ಫ್ರೆಶ್ FC. ಏನ್ ರೇಟ್ ಇದೆ ಸರ್ ಇವತ್ತು?
9 ಮಾಡಲು, ಫ್ರೆಶ್ FC, 1.80.
ಹೌದು ಸರ್. 1.80 ಬೇಡ, ಇನ್ನೊಂದು ರೇಟ್ ಹೇಳಿ.
ಒಂದ್ 5,000 ಕಮ್ಮಿ ಸರ್.
ಇಲ್ಲ ಸರ್, ಒಂದೇ ಬೆಲೆ. 1.80 ಬೇಡ, 1.50 ಬೇಡ, 1,40,000 ರೂಪಾಯಿಗೆ ಫೈನಲ್ ಪ್ರೈಸ್ ಮಾಡ್ಕೊಡ್ತೀನಿ, ತಗೊಂಡೋಗಿ, ಫ್ರೆಶ್ FC.
1,40,000 ರೂಪಾಯಿಗೆ.
ಖಂಡಿತ 1,40,000 ಕೊಡ್ತೀನಿ, ತಗೊಂಡೋಗಿ ಸರ್ ಗಾಡಿ ಬಂದು. LXI, AC, power steering ಗಾಡಿ. ಕನ್ಫ್ಯೂಸ್ ಆಗ್ಬೇಡಿ, ಬೇಸಿಕ್ ಗಾಡಿ ಅನ್ಕೊಂಬೇಡಿ. LXI, fresh FC, 1,40,000 ಒಂದೇ ಬೆಲೆ.
ಮಾಡಲ್?
2000.
ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu YouTube channel. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಾವು ಇವತ್ತು ಹಾಸನ ಹತ್ರ ಇರುವ ಚನ್ನರಾಯಪಟ್ಟಣ ಹತ್ತತ್ರ ಒಂದು 12 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರುವ, ನೋಡ್ತಾ ಇದ್ದೀರಲ್ಲ car ಶೋರೂಮು, ಭುವನೇಶ್ವರಿ car ಶೋರೂಮ್ಗೆ ಬಂದಿದ್ದೀವಿ. ಇಲ್ಲಿ ನಿಮಗೆ ಪ್ರತಿಯೊಂದು car ಕೂಡ ಕರ್ನಾಟಕದ ಮತ್ತೆ ಡೆಲ್ಲಿ ಎರಡು ಮಿಕ್ಸ್ ಇರುತ್ತೆ. ಮತ್ತೆ ಪ್ರತಿಯೊಂದು ಗಾಡಿ ಕೂಡ ನಿಮಗೆ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಯಾರು ಈ ಶೋರೂಮ್ ರೇಟ್ಗೆ ಎಲ್ಲೂ ಕೊಡೋದಿಲ್ಲ ಅಂತಾನೆ ಹೇಳ್ತಾ, ಸರ್ ಕೂಡ ಇದ್ದಾರೆ. ಅವ್ರ ಹತ್ರನೇ ಒಂದು ಪ್ರತಿ ಕಾರ್ನ ಪ್ರೈಸ್ ತಿಳ್ಕೊಂಡು, ಬೆಂಕಿ ಪ್ರೈಸ್ ಅಂತಾನೆ ಹೇಳ್ಬೋದು. ಪ್ರತಿ car ಡೀಟೇಲ್ಸ್ ತಿಳ್ಕೊಂಡು ಅವ್ರ ಹತ್ರನೇ ಕೇಳ್ಬಿಟ್ಟು. ಸರ್ ನಮಸ್ತೆ ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು?
ತುಂಬಾ ಚೆನ್ನಾಗಿದೆ ಸರ್.
ಸರ್.
ಸರ್, ನಿಮ್ದು ಈ ಶೋರೂಮ್ ಅಲ್ಲಿ ಇವತ್ತು ಎಷ್ಟು ಕಾರ್ಗಳಿದಾವೆ ಸರ್ ಇವತ್ತು?
ಸರ್, ಇಲ್ಲಿ ಒಂದು 35 car ಇದಾವೆ ಸರ್.
35. ಸರ್, ನಮ್ಮ ವ್ಯೂವರ್ಸ್ಗೆ ಸ್ಟಾರ್ಟಿಂಗ್ ಪ್ರೈಸ್ ಒಂದು ಕಡಿಮೆಯಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಅಂತಂದ್ರೆ ಎಷ್ಟರಲ್ಲಿದೆ ಸರ್ ಇವತ್ತು?
ಸರ್, ಇವತ್ತು ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸು ಮಿನಿಮಮ್ 140ಯಿಂದ ಸ್ಟಾರ್ಟ್ ಆಗುತ್ತೆ.
140ಯಿಂದ. ಇವತ್ತು ನಾವು ರೇಟ್ ಕೇಳ್ಬಿಟ್ಟು, ಕೆಲವೊಂದು car ರೇಟ್ ಕೊಡ್ಬಿಟ್ಟು ನಮಗೆ ಒಂಥರ ಸಾಕಾಗೋಯ್ತು, ಈ ರೇಟ್ಗೆ ಇವರು ಪ್ರೈಸ್ ಕೊಡ್ತಾರಾ ಅಂತ. ನಿಜವಾಗ್ಲೂ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕರ್ನಾಟಕದಲ್ಲಿ ಇರೋರೆಲ್ಲ ಬಂದು ಬೇಕಾದ್ರೆ ತೊಗೊಂಡು ಹೋಗುವಂಥದ್ದು. ಲೋನ್ ಕೂಡ ಅವೈಲೇಬಲ್ ಇರುತ್ತೆ. ಪ್ರತಿಯೊಂದು ಕಾರ್ನ ಡೀಟೇಲ್ಸ್ ನಿಮಗೂ ಕೂಡ ತಿಳಿಸ್ಕೊಡ್ತೀವಿ. ಯಾರೆಲ್ಲ ಯಾವ್ಯಾವ car ತಗೋಬೇಕು ಅಂತ ಇದ್ರಿ, ಆ ಕಾರ ಡೀಟೇಲ್ಸ್ ತಿಳ್ಕೊಂಡು ನಿಮಗೂ ಕೂಡ ತಿಳಿಸ್ಕೊಡ್ತೀವಿ. ರೆಡಿ ಇದ್ದೀರಲ್ಲ, ಹಾಗಾದ್ರೆ ಬನ್ನಿ ಸರ್. ನೆಕ್ಸ್ಟ್ ನಿಮ್ಮಲ್ಲಿ ಒಂದು ಪೋಲೋ ಕೂಡ ಇದೆ. ಯಾಕಂದ್ರೆ ಬಜಾರಲ್ಲಿ ಡಿಮ್ಯಾಂಡ್ ಇರೋಂಥ ವೆಹಿಕಲ್.
ಹೌದು ಸರ್.
ಇದ್ರ ಬಗ್ಗೆ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಡೀಟೇಲ್ಸ್ ಕೊಟ್ಬಿಡಿ ಸರ್.
ಸರ್, ಎಂಟೈರ್ ಕರ್ನಾಟಕ ಅಲ್ಲಿ ನೀವು ಡೆಲ್ಲಿಗೆ ಹೋದ್ರೆ ಈ ರೇಟಿಗೆ ಗಾಡಿ ಕೊಡೋದಿಲ್ಲ ನಿಮಗೆ. 2012 ಮಾಡಲು ಗಾಡಿ ಇದು, ಸಿಂಗಲ್ ಓನರು, ಟ್ರೆಂಡ್ ಲೈನು, 1,75,000 ರೂಪಾಯಿ NOC ತಗೊಡ್ತೀನಿ ಸರ್.
1,75,000 ರೂಪಾಯಿಗೆ ಪೋಲೋ ಕೊಡ್ತಾ ಇದ್ದೀರಾ?
ಹೌದು ಸರ್.
ನಿಜವಾಗ್ಲು?
ಖಂಡಿತ.
1,75,000 ರೂಪಾಯಿಗೆ ನಿಮ್ಗೆ ಪೋಲೋ ಕೂಡ ಸಿಗ್ತಾ ಇದೆ. ಕಾಲ್ ಮಾಡ್ಕೊಂಡು ಬನ್ನಿ. ಯಾರ್ಯಾರು ಪೋಲೋ ಬೇಕು ಅಂತ ಸರ್ಚ್ ಮಾಡ್ತಿದ್ದೀರಾ, ಇವರಲ್ಲಿ ಸಿಗುತ್ತೆ. ಮತ್ತೆ ಇನೋವಾ ಕೂಡ ನೋಡ್ತಾ ಇದ್ದೀರಾ, ಕಡಿಮೆ ಬಜೆಟ್ ಅಲ್ಲಿ ಅದು ಕೂಡ ಸಿಗುತ್ತೆ ಇವರಲ್ಲಿ. ಹೇಳಿ ಸರ್ ಇದು ಡೀಟೇಲ್ಸ್.
ಸರ್, ನೋಡಿ, ಇನೋವಾಗೆ ಇನೋವಾ ಕ್ರಿಸ್ಟಾ ಮ್ಯಾಗ್ವಿಲ್ ಹಾಕಿದ್ದಾರೆ. ಇದು ಓನರು ಫೋರ್ತ್ ಓನರ್ ಆಗಿದೆ. ಇದು NOC ತಕ್ಕೊಡ್ತೀವಿ.
ಹಾ.
ಸರ್, ಎಂಟೈರ್ ಕರ್ನಾಟಕದಲ್ಲಿ ಚಾಲೆಂಜ್ ಮಾಡಿರ್ತೀನಿ, ಯಾರು ಕೊಟ್ಟಿರಬಾರ್ದು, ಕೊಡ್ಲೂಬಾರ್ದು.
ನಿಜವಾಗ್ಲು?
8-9 ಮಾಡಲು, ನಿಜವಾಗ್ಲು.
ತಿಳಿಸಿ.
8-9, ಓನರ್ ಒಂದೇ, ಫೋರ್ತ್ ಓನರು, NOC ತಕ್ಕೊಡ್ತೀನಿ. ಫೈನಲ್ ಟು ಫೈನಲ್ ಇದು 2,65,000 ಗಾಡಿ ಕೊಡ್ತೀನಿ ಸರ್. ಇನೋವಾ 8 ಸೀಟರ್ ಗಾಡಿ.
2,65,000 ರೂಪಾಯಿಗೆ ಇನೋವಾ ಕೂಡ ಕೊಡ್ತಾ ಇದ್ದೀರಾ.
65,000 ರೂಪಾಯಿಗೆ ಇನೋವಾ ಕೊಡ್ತೀನಿ.
2,65,000 ರೂಪಾಯಿಗೆ 8 ಸೀಟರ್ ವೆಹಿಕಲ್ ಇಯಾನ, ಇದು ಇನೋವಾ ಕೂಡ ಸಿಗ್ತಾ ಇದೆ.
Innova.
ನೋಡ್ತಾ ಇದ್ರಲ್ಲ, ಗಾಡಿ ತುಂಬಾನೇ ಚೆನ್ನಾಗಿದೆ. ಯಾರ್ಯಾರು ಇನೋವಾ ಬೇಕು ಅಂತ ಸರ್ಚ್ ಮಾಡ್ತಾ ಇದ್ರಿ, ಒಂದು ಕಡಿಮೆ ಬಜೆಟ್ ಅಲ್ಲಿ 2,65,000 ರೂಪಾಯಿಗೆ ನಿಮ್ಗೆ ಈ ಗಾಡಿ ಕೂಡ ಸಿಗ್ತೈತೆ. ಸರ್, ನೆಕ್ಸ್ಟ್ ಯಾವ ಸರ್ ವೆಹಿಕಲ್ ಇದು?
ಸರ್, ಬ್ರಿಜಾ.
ಬ್ರಿಜಾ.
Diesel variant. ಇದು LD optional. ನೋಡಿ, ಇದಕ್ಕೆ ಮ್ಯಾಗ್ ವೀಲ್ ಇದೆ. AC, power steering, double air bag, ABS brake ಎಲ್ಲ ಬರುತ್ತೆ. ಸರ್, ಚಾಲೆಂಜಿಂಗ್ ರೇಟಲ್ಲಿ ಕೊಡೋಣ ಸರ್ ಇದು.
ಓ, ಬೆಂಕಿ ಬೆಂಕಿ ಪ್ರೈಸೇ ಕೊಡ್ತೀರಾ ಹಾಗಾದ್ರೆ?
ಬೆಂಕಿ ಬೆಂಕಿ ಪ್ರೈಸ್ ಅಲ್ಲಿ ಕೊಡೋಣ. ಎಂಟೈರ್ ಕರ್ನಾಟಕದಲ್ಲಿ ಯಾವ ಡೀಲರ್ ಕೊಡಬಾರ್ದು. ಡೆಲ್ಲಿಗೆ ಹೋಗಿ ತಂದ್ರು ಆಶ್ಚರ್ಯ ಪಡ್ಬೇಕು, ಆ ರೇಟಲ್ಲಿ ಗಾಡಿ ಕೊಡೋಣ.
ತಿಳಿಸಿ ಸರ್ ಹಾಗಾದ್ರೆ, ಏನ್ ರೇಟು?
ಸರ್, ಇದು NOC ತಕ್ಕೊಡ್ತೀನಿ. 5,25,000 ರೂಪಾಯಿಗೆ 18 ಮಾಡಲು ಡೀಸೆಲ್ ಗಾಡಿ ಕೊಡ್ತೀನಿ.
2018 ಡೀಸೆಲ್ ವೆಹಿಕಲ್ 5 ಲಕ್ಷದ
25,000 ರೂಪಾಯಿ NOC ತಕ್ಕೊಡ್ತೀನಿ.
5,25,000 ರೂಪಾಯಿಗೆ ವಿತ್ NOC ಕೊಡ್ತಾ ಇದ್ದಾರೆ. 2018 ಮಾಡಲ್ ವೆಹಿಕಲ್.
ಒರಿಜಿನಲ್ ಗಾಡಿ.
ನೋಡ್ತಾ ಇದ್ರಲ್ಲ, ಗಾಡಿ ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತಾ ಇದೀವಿ. ತುಂಬಾನೇ ಚೆನ್ನಾಗಿದೆ. ಇಂಟೀರಿಯರ್ ಕೂಡ ನೋಡ್ತೀರಾ, ತೋರಿಸ್ಕೊಡ್ತಾ ಇದೀವಿ ನೋಡಿ. ನೋಡ್ತಾ ಇದ್ರಲ್ಲ, ತುಂಬಾನೇ ಚೆನ್ನಾಗಿದೆ, ಕ್ಲಾಸಿಕ್ ಆಗಿದೆ ಅಂತಾನೆ ಹೇಳ್ಬೋದು. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದೀವಿ. ಯಾರ್ಯಾರು ಈ ವೆಹಿಕಲ್ ಹುಡುಕ್ತಾ ಇದ್ರಿ, 2018 ಮಾಡಲು ಒಂದು ಒಳ್ಳೆ ಪ್ರೈಸ್ಗೆ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಒಂದು ಡಸ್ಟರ್ ಕೂಡ ನೋಡ್ತಾ ಇದ್ದೀರಾ, ರೆನಾಲ್ಟ್ ಡಸ್ಟರ್ K 54 sir. ಎಷ್ಟು ಸೀಟರ್ ವೆಹಿಕಲ್ ಸರ್ ಇದು?
ಇದು 5 seater vehicle.
5 seater. Sir, details ಇದ್ರದ್ದು?
ಸರ್, 2015 ಮಾಡಲು, ಸೆಕೆಂಡ್ ಓನರ್. ಈ ಗಾಡಿಗೆ ನಿಮ್ಗೆ ಲೋನ್ ಆಪ್ಷನ್ ಬಂದ್ರೆ 70ರಿಂದ 80 ಸಾವಿರ ಡೌನ್ ಪೇಮೆಂಟ್ ಸಾಕು ಸರ್.
ತಿಳಿಸಿ ಸರ್ ಹಾಗಾದ್ರೆ, ಏನ್ ಪ್ರೈಸ್ ಇದು?
ಸರ್, ಇದು 4,85,000. ಮುಂದೆ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
4,80,000.
85,000. ಮುಂದೆ ಬಂದ್ರೆ ಇನ್ನೂ ಹೆಚ್ಚು ಕಮ್ಮಿ.
ಯಾವ ಮಾಡಲ್ ಹೇಳಿದ್ರೆ?
2015.
2015
Duster, 85 PS ಗಾಡಿ.
4,80,000 ರೂಪಾಯಿ ಹೇಳ್ತಾ ಇದ್ದಾರೆ. ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಎದುರುಗಡೆ ಬಂದು ಕೂತ್ ಮಾತಾಡಿ. ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ಗಾಡಿ ಕೂಡ ಕೊಡ್ತಾರೆ. ಸ್ಯಾಂಟ್ರೋ ನೋಡ್ತಾ ಇದ್ದೀರಾ, ಕರ್ನಾಟಕ ವೆಹಿಕಲ್. ಸರ್, ಯಾವ ಮಾಡಲ್ ಸರ್ ಇದು?
2010 ಮಾಡಲ್ಲು.
Fresh FC.
Fresh FC.
ಇದು ಕೆ ನಂಬರ್ ಆಗಿದೆ, ಸೆಕೆಂಡ್ ಓನರು.
ಓಕೆ.
ಈ ಗಾಡಿ ಫೈನಲ್ ಪ್ರೈಸ್ ಹೇಳ್ತೀನಿ.
ಹೇಳಿ ಸರ್ ಹಾಗಾದ್ರೆ.
ಈ ಗಾಡಿ ಫೈನಲ್ ಪ್ರೈಸ್ ₹1,58,000 ಒಂದೇ ಬೆಲೆ sir, no bargain.
2010 model.
2010 model.
2010 ಮಾಡಲು, ಒಂದು ಲಕ್ಷದ
58,000, fresh FC.
1,58,000, fresh FC. ನಿಮಗೆ 2010 ಮಾಡಲು ಸ್ಯಾಂಟ್ರೋ ಸಿಗ್ತಾ ಇದೆ ಸರ್. ನೆಕ್ಸ್ಟ್ ಯಾವ ಸರ್ ವೆಹಿಕಲ್ ಇದು?
ಇದು ಡಿಸೈರ್ ZDI, 2012 ಮಾಡಲು, ಥರ್ಡ್ ಓನರು.
ಓಕೆ,
ಇದು ಪ್ಯೂರ್ ಬೆಂಗಳೂರು ಗಾಡಿ.
Okay, K02.
K02, ZDI ಗಾಡಿ ಇದು.
ಹೌದು.
ಫೈನಲ್ ಟು ಫೈನಲ್ ಇದು 2012 ಮಾಡಲು, ಥರ್ಡ್ ಓನರು. ಇದು ಫೈನಲ್ 3,35,000 ಒಂದೇ ಬೆಲೆ ಸರ್.
3,35,000ಕ್ಕೆ ಈ ಗಾಡಿ ಕೂಡ ಸಿಗ್ತಾ ಇದೆ.
ಒಂದೇ ಬೆಲೆ.
ಓಕೆ, ನೆಕ್ಸ್ಟ್ ಒಂದು ಸ್ವಿಫ್ಟ್ ನೋಡ್ತಾ ಇದೀರಲ್ಲ, ಇದು ಡೆಲ್ಲಿ ವೆಹಿಕಲ್, ವಿತ್ NOC ಕೂಡ ನಿಮಗೆ ಸಿಗುತ್ತೆ ಸರ್. ಡೆಲ್ಲಿ ವೆಹಿಕಲ್, ಸ್ವಿಫ್ಟ್ ವೆಹಿಕಲ್ ಇದೆ. ಇದೇನ್ ಹೇಳ್ತಿದ್ದೀರಾ ಸರ್? ಮಾಡಲ್ ಇದು?
ಸರ್, ಇದು ಡೆಲ್ಲಿ 2010 ಮಾಡಲು, ಸೆಕೆಂಡ್ ಓನರು. ಈ ಗಾಡಿ NOC ತಗೊಡ್ತೀವಿ. 1,45,000 ಗಾಡಿ ಕೊಡ್ತೀವಿ ಸರ್.
ಸರ್, 1.45 ಸ್ವಿಫ್ಟ್.
1.45ಕ್ಕೆ ಕೆ ಸೀರೀಸ್ ಸ್ವಿಫ್ಟ್ ಇದು.
ಓಕೆ, ನಿಮ್ಗೆ ಆಲ್ಟೋ ಪ್ರೈಸ್ ಅಲ್ಲಿ 1,45,000 ರೂಪಾಯಿಗೆ ಸ್ವಿಫ್ಟ್ ಕೂಡ ಸಿಗ್ತಾ ಇದೆ.
NOC ತಗೊಡ್ತೀನಿ.
ವಿತ್ NOC ಕೂಡ ತೆಕ್ಕೊಡ್ತಾರೆ. ಮತ್ತೊಂದು ಓಮ್ನಿ ಕೂಡ ನೋಡ್ತಾ ಇದ್ದೀರಾ. ಇದು ಕೂಡ ನಿಮ್ಗೆ ಗೊತ್ತಿರ್ಬೋದು, ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು, ಬಿಸ್ನೆಸ್ ಕೂಡ ಮಾಡ್ಕೋಬಹುದು. ಸರ್, ಹೇಳಿ ಸರ್, ಇದು ಇದ್ರ ಬಗ್ಗೆ ಡೀಟೇಲ್ಸ್.
ಸರ್, 2009 ಮಾಡಲು. ಇದು FC insurance lapse ಆಗಿದೆ. ₹1,15,000 ಗಾಡಿ ಮಾಡಿಕೊಡೋಣ ಸರ್.
ಸರ್, 1,15,000.
15,000. 9 ಮಾಡಲ್ ಗಾಡಿ
1,15,000ಕ್ಕೆ ಓಮ್ನಿ ಸಿಗ್ತಾ ಇದೆ. ನೋಡ್ತಿದ್ದೀರಲ್ಲ, ತುಂಬಾನೇ ಚೆನ್ನಾಗಿದೆ ವೆಹಿಕಲ್. ಟೈರ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಟೈರ್ ಕೂಡ ತೋರಿಸ್ಕೊಡ್ತಾ ಇದೀವಿ ಕಂಪ್ಲೀಟ್ ಆಗಿ. ಟೈರ್ ಎಲ್ಲ 70ರಿಂದ 80% ಟೈರ್ ಇದೆ. ಯಾರ್ಯಾರು ಓಮ್ನಿ ಬೇಕು ಕಾಲ್ ಮಾಡ್ಕೊಂಡು ಕೂಡ ಬರ್ಬೋದು ಸರ್. ಒಂದು i20 ಕೂಡ ಇದೆ ನಿಮ್ಮಲ್ಲಿ, K 46 Karnataka vehicle. ಹೇಳಿ ಸರ್ ಡೀಟೇಲ್ಸ್ ಇದು.
ಸರ್. KA 46 ಇದು. ಇದು ಕೂಡ ಡೆಲ್ಲಿಯಿಂದ ಕರ್ನಾಟಕ ಕನ್ವರ್ಟ್ ಆಗಿದೆ. Button start, Asta top end ಮಾಡಲು, ಡೀಸೆಲ್ ವೇರಿಯಂಟು ಇದು.
Okay, diesel variant.
Demand ಗಾಡಿ.
ಓಕೆ,
ಇದು ಅಷ್ಟೇ ಸರ್, 4,65,000 final rate ಇದು.
4,65,000.
65,000, top end ಮಾಡಲು, 15 ಮಾಡಲ್ ಗಾಡಿ, second owner.
Asta top end, 2015 ಮಾಡಲು. ಇದು ಎಷ್ಟು ಸರ್? 4,65,000.
4,65,000 final price.
4,65,000 ರೂಪಾಯಿಗೆ ನಿಮ್ಗೆ ಈ ಗಾಡಿ ಕೂಡ ಸಿಗ್ತಾ ಇದೆ, 2015 ಮಾಡಲು. ನಿಮ್ಮಲ್ಲಿ ಒಂದು i10 ಕೂಡ ಇದೆ, K 13 Karnataka vehicle.
ಮಾತಾಡು ಮಾತಾಡು.
ತಿಳಿಸಿ ಸರ್ ಡೀಟೇಲ್ಸು.
ಸರ್, ಇದು ಬರೀ 37,000 ಗಾಡಿ ಓಡಿದೆ.
Okay,
i10 new shape ಗಾಡಿ, ಸೆಕೆಂಡ್ ಓನರು.
ಹಾಂ ಹಾಂ
ಇದು ಕನ್ವರ್ಷನ್ ಆಗಿದೆ. ಈ ಗಾಡಿನ ಸರ್ 2,35,000 ಹೇಳ್ತೀವಿ.
ಹಾಂ 2,35,000.
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್. 37,000 ಡ್ರಿವನ್ ಆಗಿದೆ ಗಾಡಿ ಅಷ್ಟೇ
ಓಕೆ, ಅಂದರೆ ಕಡಿಮೆ ಓಡಿರೋಂಥದ್ದು. 2010 ಮಾಡಲು 2,35,000 ಹೇಳ್ತಾ ಇದ್ದಾರೆ ಸರ್. ನೀವು ಮುಚ್ಚಿಟ್ಕೊಳ್ಳೋದು ಬೇಡ, ತಿಳಿಸ್ಬಿಡಿ ಸರ್ ಒಂದು ಪ್ರೈಸು.
ಸರ್. 2,35,000, ಬನ್ನಿ ಮುಂದೆ ಹೆಚ್ಚು ಕಮ್ಮಿ ಮಾಡಿ.
ಅಲ್ಲಿ ಒಂದು ಟೊಯೋಟಾ ಇನೋವಾ ಕೂಡ ಉಂಟು. ಹೇಳಿ ಸರ್ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸು.
ಸರ್, ಟೊಯೋಟಾ ಇನೋವಾ 2013 ಮಾಡಲು, VX, single owner ಗಾಡಿ ಸರ್ ಇದು.
ಹಾಂ, ಓಕೆ,
85,000 ಓಡಿದೆ ಅಷ್ಟೇ ಈಗ.
85.
85,000 ಸರ್.
ಓಕೆ,
ಇದು 9.25 ಲಕ್ಷ ಹೇಳ್ತೀವಿ, ವಿತ್ ನಂಬರ್ ಮಾಡಿಕೊಡೋದು.
ಹಾಂ,
ಸ್ವಲ್ಪ ಮುಂದೆ ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
9,25,000 ವಿತ್ NOC ಕೂಡ ಕೊಡ್ತೀರಾ?
ಹೌದು ಸರ್. ಇಲ್ಲ, KA ಮಾಡಿಸ್ಕೊಡ್ತೀವಿ.
ಹಾಂ, ಕೆ ಮಾಡಿಸ್ಕೊಡ್ತೀರಾ?
13 ಮಾಡಲು, VX, ಬರೀ 85,000 ಓಡಿದೆ, ಸಿಂಗಲ್ ಓನರ್ ಗಾಡಿ.
ಓಕೆ, 9,25,000 ರೂಪಾಯಿಗೆ ನಿಮಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಇನೋವಾ ವೆಹಿಕಲ್ ಯಾರ್ಯಾರು ಹುಡುಕ್ತಾ ಇದ್ರು, ಇದು ಕೂಡ ಒಂದು ಒಳ್ಳೆ ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಒಂದು ವೆಹಿಕಲ್ ಕೂಡ ನೋಡ್ತಿದ್ದೀರಾ, ಫಾರ್ಚುನರ್ ಕೂಡ ಇದೆ ಇವರಲ್ಲಿ.
ಸರ್, ಹೇಳಿ ಸರ್, ಫಾರ್ಚುನರ್ ಬಗ್ಗೆ ಡೀಟೇಲ್ಸು.
Sir, Fortuner 2014 single owner.
Okay.
ಇದು ಟೂ ವೀಲ್ ಡ್ರೈವ್ ಇದು.
ಹಾಂ.
Two wheel drive.
Okay.
ಇದು NOC ಬೇಕು ಅಂದ್ರೂ ತಕ್ಕೊಡ್ತೀವಿ, ಕೆ ಬೇಕಾದ್ರೂ ಮಾಡ್ಕೊಡ್ತೀವಿ. ಇದು NOC rate ಹೇಳ್ತೀನಿ, 10,45,000 ಕೊಡೋಣ ಸರ್ ಗಾಡಿ.
ಹಾಂ. 10,45,000 ರೂಪಾಯಿಗೆ ಫಾರ್ಚುನರು, 14 ಮಾಡಲು, 2014 ಮಾಡಲು ಫಾರ್ಚುನರು 10,45,000 ರೂಪಾಯಿಗೆ ಸಿಗ್ತಾ ಇದೆ ನಿಮಗೆ.
2014 ಮಾಡಲು,
ಫಾರ್ಚುನರ್ ಬೇಕಾ? ಅದು ಹುಡುಕ್ತಾ ಇದ್ದೀರಾ, ಸಿಂಗಲ್ ಓನರ್ ವೆಹಿಕಲ್ ನೋಡ್ತಾ ಇದ್ದೀರಲ್ಲ, ಗಾಡಿ ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತಾ ಇದ್ದೀವಿ.
single owner.
ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಗುರು ಗಾಡಿ, ಕ್ಲಾಸಿಕ್ ಆಗಿದೆ ಅಂತ ಹೇಳ್ಬೋದು. ಸರ್, ನೆಕ್ಸ್ಟ್ ಒಂದು ನಿಮ್ಮ ಹತ್ರ ವೆಹಿಕಲ್ ಇದೆ, ಯಾವ ಸರ್ ಇದು ಗಾಡಿ?
Sir, Brezza 16 ಮಾಡಲು, ZDI single owner ಗಾಡಿ.
2016.
ಇದು ಬಜಾರಲ್ಲಿ ಡಿಮ್ಯಾಂಡ್ ಇರೋ ಗಾಡಿ, ಡೀಸೆಲ್.
ಓಕೆ.
ಈ ಗಾಡಿ ಕೂಡ ನಿಮಗೆ NOC ತಕ್ಕೊಡ್ತೀವಿ, 5,65,000 ರೂಪಾಯಿ NOC ತಕ್ಕೊಡ್ತೀವಿ ಸರ್ ಈ ಗಾಡಿ.
5,65,000 ರೂಪಾಯಿಗೆ. ಯಾವ ಮಾಡಲ್ ಹೇಳಿದ್ರಿ ಇದು?
16 ಮಾಡಲು, ZDI single owner ಗಾಡಿ,
2016 ಸಿಂಗಲ್ ಓನರ್, 5 ಲಕ್ಷದ ನಲವತ್ತು ಎಷ್ಟು ಸರ್?
45,000ಕ್ಕೆ NOC.
5,45,000 ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ ಸರ್. ನೆಗೋಷಿಯಬಲ್ ಇರುತ್ತಾ ಸರ್ ಇದು?
ಇಲ್ಲ, ಅದು final sir.
Final price 5,45,000 ರೂಪಾಯಿಗೆ ನಿಮ್ಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ನೆಕ್ಸ್ಟ್ ಯಾವ ಸರ್ ವೆಹಿಕಲ್ ಇದು?
Sir, Dzire LDI single owner ಗಾಡಿ, 14 ಮಾಡಲು.
okay. ಹಾ,
ಇದು ಕೂಡ ಒಂದು ಒಳ್ಳೆ ಪ್ರೈಸಲ್ಲಿ ಕೊಡೋಣ ಸರ್ ಗಾಡಿ.
ಹೇಳಿ ಸರ್ ಹಾಗಾದ್ರೆ.
ಸರ್, 14 ಮಾಡಲು ಈ ಗಾಡಿ NOC ತಕ್ಕೊಡ್ತೀವಿ, 3,10,000 ಕೊಡೋಣ ಸರ್. ಡೀಸೆಲ್ ಗಾಡಿ, LDI single owner, 14 single owner, 3,10,000ಕ್ಕೆ NOC ತಕ್ಕೊಡ್ತೀವಿ sir.
2014 Single owner, 3,10,000 ರೂಪಾಯಿಗೆ ನಿಮಗೆ NOC ಕೂಡ ತೆಕ್ಕೊಡ್ತಾರೆ. ಸ್ವಿಫ್ಟ್ ಡಿಸೈರ್ ಅಲ್ಲಿ ಯಾರ್ಯಾರು ಹುಡುಕ್ತಾ ಇದ್ರಿ, ಒಂದು ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ಪೆಟ್ರೋಲ್ ಡೀಸೆಲ್ ಸರ್ ಇದು?
ಡೀಸೆಲ್ ಸರ್ ಗಾಡಿ.
ಡೀಸೆಲ್ ವೆಹಿಕಲ್, ತುಂಬಾನೇ ಡೀಸೆಲ್ ಯಾಕಂದ್ರೆ ಮೈಲೇಜ್ ಅಂತ ಬಂದ್ರೆ ಒಂದು ಒಳ್ಳೆ ಮೈಲೇಜ್ ಅಂತ ಹೇಳ್ಬೋದು. ಸ್ವಿಫ್ಟ್ ಡಿಸೈರ್ ಒಂದು ಒಳ್ಳೆ ರೇಟ್ಗೆ ಕೂಡ ಕೊಡ್ತಾ ಇದ್ದಾರೆ.
ಬೈ
ನೆಕ್ಸ್ಟ್ ವೆಹಿಕಲ್ ಕೂಡ ನೋಡ್ತಿದ್ದೀರಲ್ಲ, ಸ್ವಿಫ್ಟ್ ಡಿಸೈರ್ ಕೂಡ ಇದೆ. ಹೇಳಿ ಸರ್ ಇದ್ರ ಬಗ್ಗೆ.
ಸರ್, ಇದು ರಿಟ್ಜ್, ಇದು ರಿಟ್ಜು ಟಾಪ್ ಎಂಡ್ ಮಾಡಲು.
ಓಕೆ. ಹಾ,
ಈ ಗಾಡಿ ಸರ್ ಕರ್ನಾಟಕದಲ್ಲಿ ಯಾರು ಕೊಡಬಾರ್ದು, ಚಾನ್ಸ್ ರೇಟ್ ಗಾಡಿ ಕೊಡೋಣ ಸರ್.
ನಿಜವಾಗ್ಲೂ ಕೊಡ್ತೀರಾ ಸರ್?
ಖಂಡಿತ ಟಾಪ್ ಎಂಡ್ ಮಾಡಲು, ಡಬಲ್ ಏರ್ ಬ್ಯಾಗು ನೋಡಿ, ಅಲಾಯ್ ವೀಲು, ಟಾಪ್ ಎಂಡ್ ಮಾಡಲು, ಪೆಟ್ರೋಲ್ ವೇರಿಯಂಟು, ಸಿಂಗಲ್ ಓನರ್ ಗಾಡಿ ಸರ್.
ಹಾಂ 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 ಓಕೆ.
1,75,000 ರೂಪಾಯಿಗೆ NOC ತಕ್ಕೊಡ್ತೀನಿ ಸರ್ ಗಾಡಿ.
1,75,000 ರೂಪಾಯಿಗೆ NOC ಕೂಡ ತೆಕ್ಕೊಡ್ತಾರೆ.
NOC ತಕ್ಕೊಡ್ತೀನಿ.
ಯಾವ ಮಾಡಲ್ ಅಂತ ಹೇಳಿದ್ರಿ?
10 ಮಾಡಲು, ಸಿಂಗಲ್ ಓನರ್.
2010 ಮಾಡಲ್ಲು, ಸಿಂಗಲ್ ಓನರು, 1,75,000 ರೂಪಾಯಿಗೆ ರಿಟ್ಜ್ ಸಿಗ್ತಾ ಇದೆ ನಿಮಗೆ.
ಅವ್ರಿಗೇನಾದ್ರೂ ಗೊತ್ತಾಗ್ಲಿಲ್ಲ ರಿಜಿಸ್ಟ್ರೇಷನ್ಗೆ ಅಂದರೆ ಎಕ್ಸ್ಟ್ರಾ 30ರಿಂದ 35 ಸಾವಿರ ಆಗುತ್ತೆ. ರಿಜಿಸ್ಟ್ರೇಷನ್ ಕೂಡ ಮಾಡಿಸ್ಕೊಡ್ತೀವಿ, ಎಕ್ಸ್ಟ್ರಾ ಚಾರ್ಜಸ್ ಕೊಡ್ಬೇಕು.
ಓಕೆ ಸರ್, ನಿಮಗೆ ಎಷ್ಟು ಸ್ವಿಫ್ಟ್ ಬೇಕು ಹೇಳಿ, ಒಂದಲ್ಲ ಎರಡಲ್ಲ 10 ಸ್ವಿಫ್ಟ್ ಕೊಡ್ತೀವಿ. 1, 2, 3, 4, 5, 6 ಇಷ್ಟು ಸ್ವಿಫ್ಟ್ಗಳಿದಾವೆ.
ಬಾ ಈ ಕಡೆ, ಈ ಕಡೆ ಬೇಕು
ಯಾವ ಕಲರ್ ಬೇಕು, ಯಾವ ಮಾಡಲ್ ಬೇಕು, ಪ್ರತಿಯೊಂದು ಸ್ವಿಫ್ಟ್ ಇವರಲ್ಲಿ ಸಿಗುತ್ತೆ. ಇದ್ರ ಬಗ್ಗೆ ಡೀಟೇಲ್ಸ್ ಬೇಕಾ ಸರ್? ಬನ್ನಿ ಸರ್, ತಿಳಿಸಿ ಸರ್ ಒಂದೊಂದಾಗಿ ಯಾವ ಮಾಡಲ್, ಪ್ರೈಸ್ ಯಾವುದು?
ಸರ್. ಡೀಸೆಲ್ ಸ್ವಿಫ್ಟು ಇವತ್ತು ಕರ್ನಾಟಕದಲ್ಲಿ ನಂಬರ್ 1 ಸ್ವಿಫ್ಟೇ ನಡೀತಿರೋ ಡೀಸೆಲ್ ಗಾಡಿ ಸರ್.
ಹೌದು.
2010 ಮಾಡಲು, ಓಡಿರೋದು ಬರೀ 82,000 ಗಾಡಿ, genuine showroom history sir.
ಹಾಂ, okay okay.
NOC ತಕ್ಕೊಡ್ತೀನಿ, 2,20,000 ರೂಪಾಯಿಗೆ ತಕ್ಕೊಡ್ತೀನಿ sir.
2,20,000 ರೂಪಾಯಿಗೆ ಸ್ವಿಫ್ಟ್ ಕೊಡ್ತಾ ಇದ್ದೀರಾ
100% VDI 10 ಮಾಡಲು, ಸೆಕೆಂಡ್ ಓನರ್ ಸರ್.
ಸರ್? ಮತ್ತೆ ಇದು?
ಈ ಗಾಡಿ
ಹಾ,
ಸರ್, ಏನ್ ರೇಟ್ ಬೇಕು ನೀವೇ ಹೇಳಿ ಸರ್ ಈ ಗಾಡಿನ. 15 ಮಾಡಲು, ಸೆಕೆಂಡ್ ಓನರು.
ಯಾವ ಮಾಡಲ್ ಸರ್ ಇದು? ಯಾವ ಮಾಡಲು?
15 ಮಾಡಲು, ಸೆಕೆಂಡ್ ಓನರ್, ಇದು ಡೀಸೆಲ್ ಗಾಡಿ.
3.5 ಕೊಡಿ ಸರ್.
ಸರ್, ಮೂರುವರೆ ಬೇಡ, 3,85,000 ಗಾಡಿ ತಗೊಂಡೋಗಿ ಸರ್.
ಮೂರು
3,85,000 ರೂಪಾಯಿಗೆ ಕರ್ನಾಟಕದಲ್ಲಿ ಯಾರು ಕೊಡಲ್ಲ. 15 ಮಾಡಲು, ಸೆಕೆಂಡ್ ಓನರು, 3,85,000 ರೂಪಾಯಿ ಗಾಡಿ ಕೊಡ್ತೀನಿ ಸರ್.
2015 ಮಾಡಲು, 3,80,000 ರೂಪಾಯಿಗೆ ಈ ಸ್ವಿಫ್ಟ್. ಈ ಸ್ವಿಫ್ಟ್?
ಸರ್, ಈ ಸ್ವಿಫ್ಟು 2012 ಮಾಡಲು, VDI.
2012.
12 ಮಾಡಲು, NOC ತಕ್ಕೊಡ್ತೀವಿ, 2,95,000 ತಕ್ಕೊಡ್ತೀವಿ ಸರ್. VDI.
2,95,000 ರೂಪಾಯಿಗೆ.
ಹೌದು ಸರ್.
2012 ನಿಮ್ಗೆ 2,95,000 ರೂಪಾಯಿಗೆ ಈ ಸ್ವಿಫ್ಟ್ ಕೂಡ. Grey colour.
Sir, 2015 ಮಾಡಲು, ಸಿಂಗಲ್ ಓನರು, ಇದು ಕೂಡ NOC ತಕ್ಕೊಡ್ತೀನಿ 3,75,000 ರೂಪಾಯಿಗೆ. 15 ಮಾಡಲು, ಸಿಂಗಲ್ ಓನರ್.
3,75,000 ರೂಪಾಯಿಗೆ.
ಖಂಡಿತ NOC.
Sir, ಇದು ಆಫಲ್ ಸೇಫ್?
ಸರ್, ಆಪಲ್ ಶೇಪ್ ಅಲ್ಲ ಇದು, ಆಪಲ್ ಶೇಪ್ ತರ ಕಾಣ್ತಿದೆ ಗಾಡಿ, ಆ ತರ ಕ್ವಾಲಿಟಿ ಇದೆ ಇದು. 2010 ಮಾಡಲು, ಸಿಂಗಲ್ ಓನರ್, ಇದು NOC ತಕ್ಕೊಡ್ತೀನಿ ಸರ್. ಪೆಟ್ರೋಲ್ ವೇರಿಯಂಟ್ ಇದೊಂದು. ಇದು ನಿಮ್ಗೆ NOC ತಕ್ಕೊಡ್ತೀನಿ, 2,10,000 ರೂಪಾಯಿ ಕೊಡ್ತೀನಿ ಸರ್.
2,10,000 ರೂಪಾಯಿಗೆ. ಸರ್, ನೆಕ್ಸ್ಟ್ ಒಂದು ಮೆರೂನ್ ಕಲರ್.
ಸರ್, ಇದು ಮೆರೂನ್ ಕಲರ್ ಪೆಟ್ರೋಲ್ ಸ್ವಿಫ್ಟ್. ಈ ಫ್ಯಾಮಿಲಿಗಳು ಪೆಟ್ರೋಲ್ ಸ್ವಿಫ್ಟೇ ಹುಡುಕ್ತಾರೆ, VXI.
ಹೌದು.
ಇದು NOC ತಕ್ಕೊಟ್ರೆ 2,85,000 ರೂಪಾಯಿ NOC ತಕ್ಕೊಡ್ತೀನಿ ಸರ್. 12 ಮಾಡಲು, ನ್ಯೂ ಶೇಪ್ ಗಾಡಿ.
ಓಕೆ ಸರ್. ಓಕೆ, ನೋಡಿದ್ರಲ್ಲ, ಇಷ್ಟು ಸ್ವಿಫ್ಟ್ಗಳು ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಇದೆ. ಯಾರಿಗೆ ಯಾವ್ಯಾವ ಮಾಡಲು ಯಾವ್ಯಾವ ಪ್ರೈಸ್ ಅಲ್ಲಿ ಬೇಕು, ಪ್ರತಿಯೊಬ್ರು ಬನ್ನಿ, ಇಲ್ಲಿಗೂ ತಗೊಂಡು ಕೂಡ ಹೋಗ್ಬೋದು.
ನೋಡಿ ಸರ್, ಸ್ವಿಫ್ಟು ಯಾವ ಕಲರ್ ಬೇಕು, ಯಾವ ಗಾಡಿ ಬೇಕು, ಡೀಸೆಲ್ ಬೇಕಾ, ಪೆಟ್ರೋಲ್ ಬೇಕಾ, ಎಲ್ಲ ವೆಹಿಕಲ್ ಇದಾವೆ ಸರ್ ನಮ್ಮ ಹತ್ರ.
ಓಕೆ ಸರ್. ಸರ್, ಹಾಗಾದ್ರೆ ಮೂರು ಆಲ್ಟೋ ಕೂಡ ಇದೆ. ಇದೊಂದು ಫಸ್ಟ್ ಗಾಡಿ ಕೂಡ ನೋಡ್ತಾ ಇದ್ದೀವಿ, ಕರ್ನಾಟಕ ವೆಹಿಕಲ್. ತಿಳಿಸಿ ಸರ್, ಯಾವ ಮಾಡಲ್ ಇದು?
ಸರ್, 2009 ಮಾಡಲು, ಫ್ರೆಶ್ FC. ಏನ್ ರೇಟ್ ಇದೆ ಸರ್ ಇವತ್ತು?
9 ಮಾಡಲು, ಫ್ರೆಶ್ FC.
ಹೌದು ಸರ್.
1.80.
1.80 ಬೇಡ. ಇನ್ನೊಂದು ರೇಟ್ ಹೇಳಿ.
ಒಂದ್ 5,000 ಕಮ್ಮಿ ಸರ್.
ಇಲ್ಲ ಸರ್, ಒಂದೇ ಬೆಲೆ. 1.80 ಬೇಡ, 1.50 ಬೇಡ, 1,40,000 ರೂಪಾಯಿಗೆ ಫೈನಲ್ ಪ್ರೈಸ್ ಮಾಡ್ಕೊಡ್ತೀನಿ, ತಗೊಂಡೋಗಿ, ಫ್ರೆಶ್ FC.
1,40,000 ರೂಪಾಯಿಗೆ.
ಖಂಡಿತ 1,40,000 ಕೊಡ್ತೀನಿ, ತಗೊಂಡೋಗಿ ಸರ್ ಗಾಡಿ ಬಂದು. LXI, AC power steering ಗಾಡಿ. ಕನ್ಫ್ಯೂಸ್ ಆಗ್ಬೇಡಿ, ಬೇಸಿಕ್ ಗಾಡಿ ಅನ್ಕೊಂಬೇಡಿ. LXI, fresh FC, 1,40,000 ಒಂದೇ ಬೆಲೆ.
ಮಾಡಲ್?
2009.
2009, 1,40,000 ರೂಪಾಯಿಗೆ. ಸರ್, ನೆಕ್ಸ್ಟ್ ಮತ್ತೊಂದಿದೆ.
ಸರ್, ಅದು ಕೂಡ 2009, ಸೆಕೆಂಡ್ ಓನರು. ಇದು ಕೂಡ ಫ್ರೆಶ್ FC.
Okay.
Sir, ಈ ಗಾಡಿ ರೇಟ್ ನೀವ್ ಹೇಳ್ದಂಗೆ 180 ಬೇಡ, 150 ಬೇಡ, 155 ಕೊಡೋಣ ಸರ್ ಗಾಡಿ.
1.55ಕ್ಕೆ.
1.55.
ಇದು ಕೂಡ 1,50,000 ರೂಪಾಯಿಗೆ. ಸರ್, ನೆಕ್ಸ್ಟ್ ಒಂದು ವೈಟ್ ಕಲರ್ ಇದೆ ನಿಮ್ಮಲ್ಲಿ.
ಸರ್, ಅದಕ್ಕಿಂತ ಕೇಕ್. 12 ಮಾಡ್ಲು, LXI, second owner.
Champakali rate.
Champakali rate ಕೊಡೋಣ ಸರ್.
ಹೇಳಿ ಸರ್.
ಇದು ಫೈನಲ್ ರೇಟ್ 1,65,000 ಕೊಡೋಣ ಸರ್.
ಯಾವ ಮಾಡಲ್ ಸರ್ ಇದು?
12 ಮಾಡ್ಲು, LXI.
2012 LXI, 1 ಲಕ್ಷದ 1,65,000.
65,000.
ಮತ್ತೊಂದು ವೆಹಿಕಲ್ ಬೇಕಾ? ಅದು ಕೂಡ ಇದೆ ಸರ್. ಯಾವ ಮಾಡಲ್ ಸರ್ ಇದು?
ಸರ್, 2010 ಮಾಡಲು ಸ್ಯಾಂಟ್ರೋ.
10.
ಇದು ಕೂಡ ಫ್ರೆಶ್ FC, second owner, K 46 ಆಗಿದೆ ಗಾಡಿ.
ಓಕೆ.
ಇದು ನಂಬರ್ ವೇಟ್ ಮಾಡ್ತಾ ಇದೀವಿ.
ಓಕೆ.
ಇದು ಕೂಡ ಒಳ್ಳೆ ರೇಟ್ ಕೊಡೋಣ. ಏನ್ ರೇಟ್ ಕೊಡೋಣ ನೀವೇ ಹೇಳಿ.
ಯಾವ ಮಾಡಲ್ ಸರ್ ಇದು?
2010 ಮಾಡಲು, ಫ್ರೆಶ್ FC, second owner.
2010, 1.90?
ಬೇಡ ಸರ್, 1.80 ಬೇಡ, 1.70 ಬೇಡ, 1.65 ಗಾಡಿ ಕೊಡ್ತೀನಿ, ತಗೊಂಡು
1,65,000 ರೂಪಾಯಿಗೆ.
ಗಾಡಿ ಓಡಿರೋದು ಕೂಡ ಬರೀ 65,000 ಕಿಲೋಮೀಟರ್ ಸರ್.
ಒಂದ್ ಲಕ್ಷ. ಈ ಸ್ವಿಫ್ಟ್?
ಸರ್, ಈ ಸ್ವಿಫ್ಟ್ 2012 ಮಾಡ್ಲು, VDI.
2012.
12 ಮಾಡ್ಲು. NOC ತಕ್ಕೊಡ್ತೀವಿ, 2,95,000 ತಕ್ಕೊಡ್ತೀವಿ ಸರ್.
2,95,000 ರೂಪಾಯಿಗೆ.
ಸರ್.
2012 ನಿಮ್ಗೆ 2,95,000 ರೂಪಾಯಿಗೆ ಈ ಸ್ವಿಫ್ಟ್ ಕೂಡ. ಗುರು, ಮಹೇಂದ್ರ XUV mini Fortuner ಅಂತಾನೆ ಹೇಳ್ಬೋದು. ಒಂದು, ಎರಡು, ಮೂರು ಯಾವ್ದು ಬೇಕು ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ. ಇದ್ರ ಡೀಟೇಲ್ಸ್ ಬೇಕಾ? ಬನ್ನಿ ಸರ್, ಹೇಳಿ. ಹಾ ಸರ್, ಮೂರಲ್ಲಿ ಫಸ್ಟ್ ಗಾಡಿ ಯಾವ್ದು ಸರ್ ಇದು ಮಾಡಲು?
W10, sun roof, single owner ಗಾಡಿ. ಓಡಿರೋದು ಬರೀ 75,000 kilometre sir. With NOC 7,65,000 ಗಾಡಿ ಕೊಡ್ತೀನಿ ಸರ್.
7,65,000ಕ್ಕೆ. ಯಾವ ಮಾಡಲ್ ಹೇಳಿದ್ರಿ?
2015 ಮಾಡ್ಲು.
2015 ಮಾಡಲ್, 7,65,000 ರೂಪಾಯಿಗೆ ವಿತ್ ಸನ್ ರೂಫ್. ನೋಡ್ತಾ ಇದ್ದೀರಲ್ಲ, ಇದು ಒಂಥರ ಮಿನಿ ಫಾರ್ಚುನರ್ ಇದ್ದಂಗೆನೆ. ಗಾಡಿ ಒಳ್ಳೆ ನೋಡ್ತಾರಲ್ಲ, ಲಕ್ಸುರಿ ಆಗಿದೆ ಅಂತಾನೆ ಹೇಳ್ಬೋದು. ಸಕ್ಕದಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ನೆಕ್ಸ್ಟ್ ವೆಹಿಕಲ್ ಕೂಡ ನೋಡ್ತಿದ್ದೀರಾ, grey colour sir. Next grey colour ಯಾವ ಮಾಡಲ್ ಸರ್ ಇದು?
ಸರ್, 2014.
14.
2014, ಇದು ಕೂಡ ಸಿಂಗಲ್ ಓನರ್. ಇದು ಚಾಲೆಂಜಿಂಗ್ ರೇಟ್ ಅಲ್ಲೇ ಕೊಡೋಣ ಸರ್.
ತಿಳಿಸಿ ಸರ್ ಹಾಗಾದ್ರೆ.
Sir, 4,65,000 sir. With NOC.
With NOC.
W8.
4,65,000.
W4 ಅಲ್ಲ, W6 ಅಲ್ಲ, W8, 4,65,000 with NOC sir.
4,65,000 ರೂಪಾಯಿಗೆ ನಿಂಗೆ ಈ ಗಾಡಿ ಕೂಡ ಸಿಗ್ತದೆ. ಮತ್ತೊಂದು ಸಿಲ್ವರ್ ಕಲರ್ ಇದೆ ಸರ್. ಯಾವ ಮಾಡಲ್ ಸರ್ ಇದು?
ಸರ್, ಇದು ಕೂಡ 2015 ಮಾಡ್ಲು.
2015.
2015 ಮಾಡ್ಲು. ಇದು ಕೂಡ ಚಾಲೆಂಜಿಂಗ್ ರೇಟ್ ಅಲ್ಲೇ ಕೊಡೋಣ ಸರ್.
ಹೇಳಿ ಸರ್ ಹಾಗಾದ್ರೆ.
XUV ಅಂದ್ರೆ ಜನಕ್ಕೆಲ್ಲ 7 ಲಕ್ಷ, 8 ಲಕ್ಷ ಇರುತ್ತೆ. ಈ ಗಾಡಿ 5,45,000 ರೂಪಾಯಿಗೆ NOC ತಕ್ಕೊಡೋಣ. W6 ಮಾಡ್ಲು, ಅದರಲ್ಲೂ W8 mag wheel ಸಮೇತ ಹಾಕ್ಸಿದೀವಿ ಸರ್.
ಯಾವ್ದು ಬೇಕು ಗುರು? ಒಂದ್ ಬೇಕಾ, ಎರಡ್ ಬೇಕಾ, ಮೂರ್ ಬೇಕಾ? ಈ ಮೂರು ನಿಮ್ಗೆ ಬಂಪರ್ ಪ್ರೈಸ್ ಅಲ್ಲಿ ಮಹೇಂದ್ರ XUV mini Fortuner ಅಂತಾನೆ ಹೇಳ್ಬೋದು. ಯಾವ್ದು ಬೇಕಾ ತಗೊಂಡ್ ಹೋಗ್ಬೋದು. ನೋಡಿದ್ರಲ್ಲ, ಯಾವ car ಬೇಕಾ ತಗೋಬೋದು ಸರ್. ನಮ್ಮ ವ್ಯೂವರ್ಸ್ ನಿಮ್ಮ ಶೋರೂಮ್ ಬರ್ಬೇಕು ಅಂದ್ರೆ ಸ್ವಲ್ಪ ಅಡ್ರೆಸ್ ತಿಳಿಸಿ ಸರ್.
ಸರ್, ಇದು ಚನ್ನರಾಯಪಟ್ಟಣ, ಹೊಳೆನರಸೀಪುರ ಸೆಂಟ್ರಲ್ ಬರುತ್ತೆ, ಹಾಸನ ಡಿಸ್ಟಿಕ್. ಚನ್ನರಾಯಪಟ್ಟಣದಿಂದ ಬಂದ್ರು 12 ಕಿಲೋಮೀಟರ್ ಗನ್ನಿಕಡ ಅಂತ ಬರುತ್ತೆ. ಹೊಳೆನರಸೀಪುರದಿಂದ 12 ಕಿಲೋಮೀಟರ್ ಬಂದ್ರೆ ಗನ್ನಿಕಡ ಅಂತ ಬರುತ್ತೆ. ಅಲ್ಲಿಂದ ಒಳಮ್ಗೆ ನಮ್ಮ ಊರಿಗೆ ಬಂದ್ರೆ ಯಾವ ವೆಹಿಕಲ್ ಬೇಕಾದ್ರೂ ಸಿಗುತ್ತೆ. ಹಳ್ಳಿ ಆದ್ರೂ ಕೂಡ ನಮ್ಮ ಹತ್ರ ಮಿನಿಮಮ್ 30ರಿಂದ 40 ಗಾಡಿ, ಯಾವ ಗಾಡಿ ಬೇಕಾದ್ರೂ ಸಿಗುತ್ತೆ ಸರ್ ನಮ್ಮ ಹತ್ರ.
ನೋಡ್ತಾ ಇದ್ದೀರಲ್ಲ, ಪ್ರತಿಯೊಂದು ಕಾರು ಕೂಡ ಒಂದು ಬೆಂಕಿ ಪ್ರೈಸ್ ಅಲ್ಲೇ ತಿಳಿಸೋದಾರೆ. ಕರ್ನಾಟಕ ಯಾವ ಮೂಲೆಯಲ್ಲಿ ಹುಡುಕಿದ್ರು ಈ ಪ್ರೈಸ್ಗೆ ಸಿಗಲ್ಲ. ಯಾಕಂದ್ರೆ ನಮ್ಗೆ ಗೊತ್ತಿರೋ ಪ್ರಕಾರ ನಾವು ಇಷ್ಟು ಶೋರೂಮ್ ಮಾಡಿದೀವಿ, ಈ ಪ್ರೈಸ್ಗೆ ಎಲ್ಲೂ ಇಲ್ಲ ಅಂತಾನೆ ಹೇಳ್ತಾ, ಪ್ರತಿಯೊಬ್ರು ಯಾವ car ತಗೋಬೇಕು, ಬನ್ನಿ ಭುವನೇಶ್ವರಿ car ಶೋರೂಮ್ಗೆ. ಇವ್ರ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೀವಿ. ಪ್ರತಿಯೊಂದು car ಡೀಟೇಲ್ಸ್ ತಿಳಿಸ್ಕೊಂಡು, ಇವ್ರ ಮನೆ ಹತ್ರ ಇರೋ ಬಿಸ್ನೆಸ್ ಇದು, ಅತಿ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇರ್ತಾರೆ.
ಸರ್, ಮನೆ ಕೂಡ ಪಕ್ಕದಲ್ಲೇ ಇದೆ ನೋಡಿ.
ಬರ್ಬೋದು. ಮನೆ ಕೂಡ ಪಕ್ಕದಲ್ಲೇ ಇರೋಂಥದ್ದು ನಿಮ್ಗೂ ಕೂಡ ತೋರಿಸ್ಕೊಡ್ತಾ ಇದೀವಿ. ಪ್ರತಿಯೊಂದು car ಕೂಡ ನಿಮ್ಗೆ ಬೆಂಕಿ ಪ್ರೈಸ್ ಅಲ್ಲೇ ಪ್ರತಿ car ಕೂಡ ಕೊಡ್ತಾರೆ. ನಿಮ್ಗೂ ಕೂಡ ತೋರಿಸ್ಕೊಡ್ತಾ ಇದೀವಿ ಪ್ರತಿಯೊಂದು car ಬೆಲೆನು. ಯಾವ car ಬೇಕು ಗುರು, ಬಾ, ಈ car ನಿಮ್ಗೆ ಇಲ್ಲ ಅಂತ ಅನ್ನಂಗಿಲ್ಲ, ಅದು ಕೂಡ ಕೊಡ್ತಾರೆ. ಕಾಲ್ ಮಾಡ್ಕೊಂಡು ಪ್ರತಿಯೊಬ್ರು ಕೂಡ ಬರೋ ಅಂತದ್ದು, ಯಾವ್ದು ಬೇಕು ಅದು ತಿಳಿಸಿ ತಗೊಂಡು ಹೋಗೋದು.